ಭಾರತೀಯ ಸೇನೆಯಲ್ಲಿ ಕಳೆದ ಹತ್ತೊಂಬತ್ತು ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿ ಚಿಕ್ಕೋಡಿಯ ತಾಲೂಕಿನ ಬಸವನಾಳಗಡ್ಡೆ ಸ್ವಗ್ರಾಮಕ್ಕೆ ಆಗಮಿಸಿದ ವೀರಯೋಧ ಸಂಜೀವ್ ಶಂಕರ್ ಹುದ್ದಾರ್ ಇವರಿಗೆ ಅದ್ಧೂರಿಯಾಗಿ ಸ್ವಾಗತಿಸಲಾಯಿತು. ಬಸವನಾಳಗಡ್ಡೆ ಗ್ರಾಮದ ತೋಟದಲ್ಲಿರುವ ಮನೆಯ ಆವರಣದಲ್ಲಿ ಭವ್ಯ ಸ್ವಾಗತ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮವು ಚಿಕ್ಕೋಡಿಯ ಚರಮೂರ್ತಿ ಮಠದ ಶ್ರೀ ಸಂಪಾದನಾ ಮಹಾಸ್ವಾಮೀಜಿ ಹಾಗೂ ಜೋಡಕುರಳಿಯ ಸಿದ್ಧಾರೂಢ ಮಠದ ಶ್ರೀ ಸಚ್ಚಿದಾನಂದ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯಿತು. ಪ್ರಾರಂಭದಲ್ಲಿ ಸೈನಿಕ Sanjeev Huddar ಅವರಿಗೆ ಆರತಿ ಬೆಳಗಿಸಿ ಹೂಗಳ ಸುರಿಮಳೆ ಮಾಡಿ ಸ್ವಾಗತಿಸಲಾಯಿತು. ಶ್ರೀ ಸಂಪಾದನಾ ಮಹಾಸ್ವಾಮೀಜಿಯವರು ಮಾತನಾಡಿ, ದೇಶಕ್ಕಾಗಿ ತ್ಯಾಗ ಮಾಡುವ ಸೈನಿಕರು ನಮ್ಮೆಲ್ಲರಿಗೂ ಹೆಮ್ಮೆ. ನಿವೃತ್ತಿಯ ನಂತರ ಮುಂದಿನ ಜೀವನವು ತಂದೆ ತಾಯಿಗಳ ಸೇವೆ ಮಾಡುವ ಜೊತೆಗೆ ಹೆಂಡತಿ ಮಕ್ಕಳ ಜೊತೆ ಜೀವನ ಕಳೆಯಬೇಕು. ಭಾವಿ ಜೀವನ ಒಳ್ಳೆಯದು ಆಗಲಿ ಎಂದು ಶುಭ ಹಾರೈಸಿದರು. ಶ್ರೀ ಚಿದಾನಂದ ಸ್ವಾಮೀಜಿಯವರು ಮಾತನಾಡಿ, ನಾಲ್ಕು ದಿನ ಮನೆ ಬಿಟ್ಟು ಹೊರಗೆ ಹೋಗುವುದು ಕಷ್ಟ ಆಗತ್ತೆ. ಆದರೆ ಸೈನಿಕರು ತಂದೆ ತಾಯಿ ಪತ್ನಿ ಮಕ್ಕಳನ್ನು ಬಿಟ್ಟು ದೇಶ ಸೇವೆಗಾಗಿ ಹೋಗ್ತಾರೆ. ದೇಶದಲ್ಲಿ ಸೈನಿಕರಿಗೆ ಹಾಗೂ ಸನ್ಯಾಸಿಗಳಿಗೆ ಬಹಳ ಗೌರವವಿದೆ. ಮನುಷ್ಯ ಸ್ವಾರ್ಥವನ್ನು ಬಿಡಬೇಕು. ನಾವು ಗಳಿಸಿದ್ದು ಎಲ್ಲಿ ಹೋಗುತ್ತೆ, ಆದರೆ ನಾವು ಮಾಡುವ ಕಾರ್ಯ ಕೀರ್ತಿ ಯಾವಾಗಲೂ ಉಳಿಯುತ್ತದೆ ಎಂದರು. ಸತ್ಕಾರ ಸ್ವೀಕರಿಸಿ ಸೈನಿಕ Sanjeev Huddar ಅವರು ಮಾತನಾಡಿ, ಯಶಸ್ವಿಯಾಗಿ ಹತ್ತೊಂಬತ್ತು ವರ್ಷಗಳ ಕಾಲ ದೇಶ ಸೇವೆ ಮಾಡಿದ್ದು ಸಂತಸವನ್ನುಂಟು ಮಾಡಿದೆ. ನಿವೃತ್ತಿಯಾಗಿ ಮನೆಗೆ ಬಂದಿದ್ದು ಖುಷಿ ಅನಿಸುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪತ್ನಿ ಸೀಮಾ Sanjeev Huddar, ಮಕ್ಕಳು ಸಾತ್ವಿಕ್, ಸಾರ್ಥಿಕ್, ತಂದೆ ಶಂಕರ್, ತಾಯಿ ಲಕ್ಷ್ಮಿ, ಅಣ್ಣ ರಾಜ್ಕುಮಾರ್ ಹುದ್ದಾರ್, ಅತ್ತಿಗೆ ಜಯಶ್ರೀ ರಾಜ್ಕುಮಾರ್ ಹುದ್ದಾರ್, ಸರ್ವೇಶ್, ವೀರೇಶ್, ಸುಷ್ಮಾ ಶಿವಪೂಜೆ, ಸುವರ್ಣ ಸತ್ಯಪ್ಪ ಶಿವಪೂಜೆ, ಸಂಪತ್ ಶಿವಪೂಜೆ, ಸತ್ಯಪ್ಪ ಶಿವಪೂಜೆ, ಮಹಾದೇವ್ ಹುದ್ದಾರ್, ಶಾಂತಾ ಹುದ್ದಾರ್, ಲಕ್ಷ್ಮೀ ಹುದ್ದಾರ್, ಮಹೇಶ್ ಹುದ್ದಾರ್, ಉಮೇಶ್ ಹುದ್ದಾರ್, ಪ್ರಕಾಶ್ ಚನ್ನವರ್, ಪ್ರಕಾಶ್ ಪೂಜೇರಿ, ಉಮಾಶಂಕರ್ ರೊಟ್ಟಿ, ಓಂಕಾರ್ ತಿಪ್ಪರ್ಗಿ, ವಿಠ್ಠಲ್ ಪರಡಿ, ಬಸನಗೌಡ ಲಕ್ಕರ್, ಪ್ರಭಾಕರ್ ಪಟ್ಟಣಕೋಡೆ, ಅಶೋಕ್ ಟೊಣ್ಣಿ, ಶಂಕರ್ ಟೊನ್ನಿ, ಕುಮಾರ್ ಹುದ್ದಾರ್, ರಾಜು ಹುದ್ದಾರ್, ರಾಹುಸಾಹೇಬ್ ಪಾಟೀಲ್, ಸುರೇಖಾ ಪಾಟೀಲ್ ಸೇರಿದಂತೆ ಮಾಜಿ ಸೈನಿಕರು, ಹುದ್ದಾರ್ ಕುಟುಂಬಸ್ಥರು, ಬಸವನಾಳಗಡ್ಡೆಯ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಸಂಜೀವ್ ಶಂಕರ್ ಹುದ್ದಾರ್ ಹತ್ತೊಂಬತ್ತು ವರ್ಷಗಳವರೆಗೆ ದೇಶ ಸೇವೆ ಸಲ್ಲಿಸಿ ಸ್ವಗ್ರಾಮಕ್ಕೆ ಆಗಮಿಸಿದ ಹಿನ್ನೆಲೆಯಲ್ಲಿ ಅವರ ಸ್ವಾಗತ ಸಮಾರಂಭದ ಈ ವೇದಿಕೆಯ ದಿವ್ಯ ಸಾನ್ನಿಧ್ಯ ವಹಿಸಿರುವ ಜೋಡಕೋಳಿ ಸಿದ್ಧಾರೂಢ ಮಠದ ಪರಮಪೂಜ್ಯ ಚಿದ್ಘನಾನಂದ ಭಾರತಿ ಮಹಾಸ್ವಾಮೀಜಿಯವರ ಸ್ವಾಗತ ಸಲ್ಲಿಸಿ, ಅವರ ಸಂಜೀವ್ ಅವರ ಧರ್ಮಪತ್ನಿಯವರಿಗೂ ಅವರ ತಂದೆ ತಾಯಿಯವರಿಗೂ ಶರಣಾರ್ಥ ಸಲ್ಲಿಸಿ ಆಗಮಿಸಿದ ಎಲ್ಲ ಅವರ ಅಭಿಮಾನಿಗಳೇ, ಶರಣ ಬಂಧುಗಳೇ, ತಾಯಂದಿರೇ, ಎಲ್ಲ ಸುದ್ದಿ ಮಾಧ್ಯಮದವರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಅರ್ಥ ಆಗಿಲ್ಲ? ಯಾಕೆ ಸೌಂಡ್ ಬರುವಲ್ಲ? ನಾಷ್ಟ ಮಾಡಿ ಬರ್ರಿ. ಸುಶೀಲನೇ ಶಿಕ್ಷಕನಾದರೆ, ರಾಷ್ಟ್ರಭಕ್ತನೇ ರಾಜಕಾರಣಿಯಾದರೆ, ದೇಶಭಕ್ತನೇ ಸೈನಿಕನಾದರೆ, ಪ್ರಾಮಾಣಿಕನೇ ಅಧಿಕಾರಿಯಾದರೆ, ಆಚಾರವಂತನೇ ಸ್ವಾಮಿಯಾದರೆ ಈ ದೇಶಕ್ಕೆ ಇನ್ನೇನು ಬೇಕು ಅಂತ ತಿಳ್ಕೊಂಡು ಒಣವಾಗಿ ಕೇಳ್ತಾರ. ಶಿಕ್ಷಕರು ಎಂತವ್ರಿರ್ಬೇಕಂದ್ರೆ ಸುಶೀಲರಾಗಿರ್ಬೇಕು, ಶೀಲವಂತರಾಗಿರ್ಬೇಕು. ಆತ ಬರೇ ನೌಕರ ಅಂತ ತಿಳ್ಕೊಬಾರ್ದು ಮಾಸ್ತರ್ನನ್ನ. ಮತ್ತೇನ್ ತಿಳ್ಕೊಬೇಕು? ಸುಜ್ಞಾನ ಸಾಮ್ರಾಜ್ಯದ ಒಡೆಯ ಅಂತ ತಿಳ್ಕೊಬೇಕು ನಾವು. ಇವತ್ತೆಲ್ಲ ಈ ಸ್ವಾಮಿಗಳನ್ನ, ಈ ಸೈನಿಕರನ್ನ, ಅಧಿಕಾರಿಗಳನ್ನ, ರೈತರನ್ನ, ಇವನ್ನೆಲ್ಲರಿಗೂ ಶಿಕ್ಷಣ ಕೊಟ್ಟವರು ಶಿಕ್ಷಕರು. ಅವ್ರು ಬಹಳ ಪ್ರಾಮಾಣಿಕರಾಗಿರ್ಬೇಕು ಮತ್ತು ಸುಶೀಲರಾಗಿರ್ಬೇಕು. ಅವರ ಮತ್ತು ಸುಶೀಲರಾಗಿರ್ಬೇಕಂದ್ರೆ ಅವ್ರ ಕೈಯಾಗ ಕಲ್ತಂತವ್ರು ನಮ್ಮಂತವ್ರು ಏನಾಗ್ಬೇಕು? ಅದಕ್ಕೆ ಹೇಳ್ತಾರೆ ಸುಶೀಲನೇ ಶಿಕ್ಷಕನಾಗಬೇಕು. ನಿಮ್ಗೆ ಗೊತ್ತಿರ್ಬೇಕು, ಇಲ್ಲಿ ನಮ್ಮ ಮುರುಗೋಡದಾಗ ಒಬ್ರು ಅಂಗಡಿ ಮಾಸ್ತರ್ ಅಂತ ಆಗುವ ಕನ್ನಡ ಶಾಲೆ ಮಾಸ್ತರ್ ಮುರುಗೋಡದಾಗ ಅವ್ರು ರಿಟೈರ್ಡ್ ಆಗುವ ಈಗ ಮುನ್ನೂರ ಅರವತ್ತೈದು ದಿವಸದಾಗ ಒಂದ್ ವರ್ಷದಾಗ ಒಂದ್ ಅವರು ನೂರ್ ರಜಾ ಇರ್ತಾವ. ಒಂದ್ ರಜಾ ರಿಟೈರ್ಡ್ ಆದಾಗ ಒಂದ್ ರಜಾ ಹಾಕಿದ್ರು. ಅವ್ರು ಯಾವಾಗ ಹಾಕಿದ್ರು ಅಂದ್ರೆ ಅವ್ರ ತಾಯಿ ತಿರ್ಕೊಂಡ ರಜಾ ಹಾಕಿರ್ತಾರ. ಅವ್ರು ತಾಯಿ ತಿರ್ಕೊಂಡ ದಿವ್ಸ. ಮತ್ ಮದುವೆ ಆಗಿದ್ದಿಲ್ಲ ಅವ್ರ? ಮದುವೆ ಆಗಿದ್ರ ಕರೆ ಅವತ್ತು ರಜಾ ಹಾಕಿದ್ದಿಲ್ಲ ಅವ್ರು. ಹಿಂದಕ್ಕ ಈ ನಿಮ್ಮನ್ನ ಸಾಲ್ಯಾಗ ಇಳಿಸ್ತಾರ, ಕನ್ನಡ ಶಾಲೆ ಹಳ್ಳ್ಯಾಗ ನಿಮ್ಮನ್ನ ಸಾಲ್ಯಾಗ ಇಳಿಸ್ತಿದ್ರು. ಇವ್ರು ನಿಮ್ಮನ್ನ ಸಾಲ್ಯಾಗ ಇಳ್ದತ್ತು. ಇವರೆಲ್ಲ ಉಪ್ಪಿಟ್ಟ ವ್ಯವಸ್ಥೆ ಮಾಸ್ತರ ಮಾಡಿದ್ರು ಅವ್ರಿಗೆಲ್ಲ ಬೇಗರಿಗೆ. ಬೆಳಿಗ್ಗೆ ಹತ್ತು ಗಂಟೆಗೆ ಪ್ರೇಯರ್ ಹೋಗಿ ನಿಂತ್ಕೋತಾರು. ಪ್ರೇಯರ್ ಮುಗಿದ ಮೇಲೆ ಹುಡುಗ ಎಲ್ಲ ಶಾಲೆ ಹೊಕ್ಕವು. ಇವ್ರು ಮಾಸ್ತರ್ ಶಾಲ್ಯಾಗ ಹೋದ್ರ ಅಂಗಡಿ ಮಾಸ್ತರ್ ಒಳಗ್ ಹೋಗಿ ಹುಡುಗರ್ಗೆ ಹೋಮ್ವರ್ಕ್ ಕೊಟ್ಟ, ಮ್ಯಾಥಮೆಟಿಕ್ಸ್ ಹೋಮ್ವರ್ಕ್ ಕೊಟ್ಟ, ಒಂದ್ ಗಂಟೆಗೆ ನನ್ನ ಮದುವೆ ಐತಿ, ಮದುವೆಗೆ ಬರ್ರಿ ನೀವು ಹುಡುಗರಿಗೆ ಹೇಳ್ತಾರ, ಮದುವೆಗೆ ಬರ್ರಿ, ಮದುವೆ ಮುಗಿಸ್ಕೊಂಡು ಹೊಳ್ಳಿ ಮತ್ ಶಾಲೆಗೆ ಬರ್ರಿ, ನಾಲ್ಕು ಗಂಟೆಗೆ ನಾನು ಶಾಲೆಗೆ ಬರ್ತೇನೆ ಅಂದ್ರ ನೋಡ್ರಿ ಮಾಸ್ತರ್ಸ್ ನಾಲ್ಕು ಗಂಟೆಗೆ ಶಾಲೆಗೆ ಬರ್ತಾರ. ಹಿಂಗ ಶಾಲೆ ಕಲಿಸಿದ ಮಾಸ್ತರ್ ಬಹಳ ಜನ ಅದಾರ. ಹಿಂಗ ಶಾಲೆ ಕಲಿಸಿದ ಮಾಸ್ತರ್ಗೆಲ್ಲ ಅಷ್ಟ ಅಲ್ಲ, ಇವ್ರಿಗೆ ಶಿಕ್ಷಕರು. ಅದಕ್ಕಾಗಿ ಯಾಕೆ ಹೇಳ್ತೀನಿ ಅಂತಂದ್ರೆ ಉದಾಹರಣೆ ಇವರು ಮಾಡಲ್ ಇವೆಲ್ಲ. ಅಷ್ಟ ಅಲ್ಲ, ಅತರ್ಕಾದಾಗ ಒಬ್ಬ ಮಾಸ್ತರ ತಮ್ಮ ಪಗಾರದಾಗ ತಮ್ಮ ಪಗಾರದಾಗ ಆ ಪಗಾರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಪಗಾರದಾಗ ಬಡ ಮಕ್ಕಳಿಗೆ ಇಂಥ ಪಣತಿ, ಮಣ್ಣಿನ ಪಣತಿ, ಬತ್ತಿ, ಎಣ್ಣೆ ಕೊಟ್ಟ ಮುಂಜಾನೆ ಮನೆಗೆ ಹೋಗಿ ನಾಲ್ಕು ಗಂಟೆಗೆ ಎಬ್ಬಿಸಿ ಅಭ್ಯಾಸ ಮಾಡಿಸ್ತಿರತ್ತ ಅವ್ರ ಮಾಸ್ತರ್ಗಳು. ಆ ಅಥರ್ಕದಾಗ ಇವತ್ತ ಆ ಮಾಸ್ತರ್ ಗುಡಿ ಕಟ್ಟ್ಯಾರ, ಅವರು ಪಲ್ಲಕ್ಕಿ ಉತ್ಸವ ಮಾಡ್ತಾರ. ಯಾಕೆ ಹೇಳಕತ್ತಾರೆ ಅಂದ್ರೆ ಇಂಥ ಮಾಸ್ತರ್ ಆಗ್ಯಾರ ನಮ್ಮ ನಾಡಿನವರು. ಸುಶೀಲನೇ ಶಿಕ್ಷಕನಾಗಬೇಕು, ರಾಷ್ಟ್ರಭಕ್ತನೇ ರಾಜಕಾರಣಿ ಆಗಬೇಕು. ರಾಜಕಾರಣಕ್ಕೆ ಬಂದ ಮೇಲೆ ರಾಷ್ಟ್ರಭಕ್ತಿ ಆಗೋದಲ್ಲ, ಮೊದಲ ಅವರಿಗೆ ರಾಷ್ಟ್ರದ ಬಗ್ಗೆ ರಾಷ್ಟ್ರ ಪ್ರೇಮ ಇರಬೇಕು. ಏನಾದ್ರೂ ದೇಶಕ್ಕೆ ಕೆಲಸ ಮಾಡ್ಬೇಕು ಅನ್ನುವಂತ ಅವ್ರಿಗೂ ಇರಬೇಕು. ರಾಜಕಾರಣಿಗಳಿಗೆ ದೇಶಭಕ್ತನೇ ಸೈನಿಕನಾಗಬೇಕು. ಸೈನಿಕ ಹೋದ್ಮೇಲೆ ದೇಶಭಕ್ತನಾಗೋದಲ್ಲ, ಮೊದಲ ಅವನಲ್ಲಿ ನಾವು ದೇಶ ಸೇವೆ ಮಾಡ್ಬೇಕು. ದೇಶ ನನಗೇನು ಕೊಟ್ಟೈತೆ ಅನ್ನೋದಕ್ಕಿಂತ ನಾ ದೇಶಕ್ಕೆ ಏನ್ ಕೊಡ್ಬೇಕು, ಈ ದೇಶದ ಹುಟ್ಟಿನಿಲ್ಲ ನಾ ಏನ್ ಕೊಡ್ಬೇಕು ಅನ್ನುವಂತ ಒಳಗ ಆ ತುಮಲ ಇತ್ತಂದ್ರೆ ಅವ್ರು ದೇಶಕ್ಕೆ ಹೋರಾಟ ಮಾಡ್ತಾರೆ. ಎಲ್ಲಾ ದೇಶದ ಸೈನಿಕರದಾರ, ನಮ್ ದೇಶದ ಸೈನಿಕರಿದ್ದಾರೆ. ಆದ್ರೆ ನಮ್ ದೇಶ ಸೈನಿಕರು ಎಂತ ತ್ಯಾಗ ಐತಂದ್ರೆ ಅವರಲ್ಲಿ ಹೋದಾಗ ಅವ್ರ ಕಣ್ಣಿಗೆ ಕಾಣ್ತಕ್ಕಂಥದ್ದು ಬರೇ ಮನೆ, ಅವ್ವ ಅಪ್ಪ ಅಷ್ಟ ಅಲ್ಲ, ದೇಶ ಕಾಣ್ತಿರ್ತೈತೆ ಅವ್ರಿಗೆ. ನಾ ದೇಶಕ್ಕಾಗಿ ಹೋರಾಟ ಮಾಡ್ಬೇಕು. ಮೊನ್ನೆ ಇದೊಂದು ವಾರ ಹಿಂದೆ ಈ ಕುಪ್ಪನವಾಡಿಗೆ ಯಾರು ಬಾಡಿ ಗೊತ್ತಿಲ್ಲ, ಯಾರ ಆ ಕೋತಂದ್ ಬಾಡಿ ಬಂತು ಕುಪ್ಪನವಾಡಿಗೆ ಹೋಗ್ಬತ್ತು ಹುತಾತ್ಮ ಆದ್ಲ ಒಬ್ಬ ಯೋಧ. ಅವ್ರ ಬಾಡಿ ಬಂದಾಗ ಹೋಗಿದ್ದೆ ಅಲ್ಲಿ, ಅವ್ರ ಮನೆಗೆ ಹೋಗಿದ್ದೆ. ಆ ಹೆಣ್ಮಗಳು ಅವ್ರು ಏನ್ ಹೇಳ್ತಿದ್ಲು, ನನ್ನ ಗಂಡ ದೇಶಕ್ಕೆ ಹೋರಾಟ ಮಾಡಿ ಪ್ರಾಣ ಕೊಟ್ಟಿದ್ರೆ ಹೆಮ್ಮೆ ಪಡ್ತಿದ್ನಿ, ಅಪಘಾತ ತೀರ್ಕೊಂಡಲ್ಲ ಅಂತ ತಿಳ್ಕೊಂಡು ಅಳಾಕತ್ತೇನೆ ಅಂತ ಹೇಳ್ತಾ ಅವನೇ. ಅಪಘಾತ ಗಾಡಿ ಆಕ್ಸಿಡೆಂಟ್ ಆಗಿ ಅವ್ನು ತೀರ್ಕೊಂಡ್ರು, ಹೌದಾ ಹುತಾತ್ಮ ಆದ. ಅಂದ್ರೆ ಇಷ್ಟು ಹೆಂಡರಲ್ಲಿ ಹೆಂಡತಿಯಲ್ಲಿ ಕೂಡ ಎಷ್ಟು ದೇಶಾಭಿಮಾನ, ನನ್ನ ಗಂಡ ದೇಶಕ್ಕೆ ಪ್ರಾಣ ಕೊಡ್ಲಿ ಅಂತಕ್ಕಂಥ ಅಭಿಮಾನ ಇರ್ತದೆ. ಈ ರೀತಿಯಾಗಿ ಸೈನಿಕರು ಹೋರಾಟ ಮಾಡ್ತಾರೆ. ಅಲ್ಲಿ ಅವ್ರು ಬಹಳ ಚಲೋ, ಅಲ್ಲಿ ನಮ್ಮನ್ನ ಕಾಯವಲ್ಲ ಕಾಯಲ ಕವಲ ಮಾಡ್ತಾರೆ ಅಂತ ಇಲ್ಲಿ ನಾವು ಆರಾಮದೀವಿ. ಅಲ್ಲಿ ಯಾವ ದೇಶದವ್ರು ಬಂದು ಬಿಡಂಗಿಲ್ಲ ಈ ಕಡೆ ಅವರು, ಅವ್ರನ್ನೆಲ್ಲ ಹೊಡೆದು ಓಡಿಸ್ತಾರ. ಅಂತಹ ಸೈನಿಕರು ನಮ್ಮವರು, ಭಾರತೀಯ ಸೈನಿಕರು. ಅದಕ್ಕ ಈ ನಮ್ಮ ಸೈನಿಕರಿಗೆ ಎಷ್ಟು ಗೌರವ ಐತಂದ್ರೆ, ಈ ಅಟಲ್ ಬಿಹಾರಿ ವಾಜಪೇಯಿ ಆದ ಮೇಲೆ ಬಹಳಷ್ಟು ಸೈನಿಕರ ಗೌರವ ಬಂತು. ಮೊದಲು ಬರೇ ಅಲ್ಲಿ ಹೋರಾಟ ಮಾಡುವಂತ ಏನಾರೇ ಹುತಾತ್ಮ ಆದ್ರೆ ಬಟ್ಟೆ ಬರ್ತಿದ್ದು ಅವರು. ಆದ್ರೆ ಅವ್ರು ಬೌಡಿ ಕೆಲಸ ಶುರು ಮಾಡಿ ಮನೆಗೆ ಸ್ವಲ್ಪ ದೇಶಾಭಿಮಾನ ಹೆಚ್ಚಾಗಲ್ಲ ಅಂತೇಳಿ ಇವತ್ತು ದೇಶಾಭಿಮಾನ ಬಹಳ ಹೆಚ್ಚಾಗೈತಿ. ಒಂದು ಕಾಲಕ್ಕ ಸೈನ್ಯದಾಗ ಕೆಲಸ ಮಾಡೋರ್ಗೆ, ಮಿಲಿಟರಿ ಹೋದವ್ರಿಗೆ ಹೆಣ್ಣು ಕೊಡ್ತಿದ್ದಿಲ್ಲ. ಹೌದು, ಹೆಣ್ಣು ಕೊಡ್ತಿದ್ದಿಲ್ಲ ಅವ್ರಿಗೆ. ಅವ ಆ ಕಡೆ ಹೋಗ್ಯಾನ, ನಾವು ಹೊಳ್ಳಿ ಬರ್ತಾನಿರೋ ಮತ್ತೆ ಗಿಲ್ಲೆ ಕುಂಡ್ರದಾಕೈತೆ ಅಂತ ಹೇಳಿ ಹೆಣ್ಣು ಕೊಡ್ತಿದ್ರು ಪಾಪ ಅವ್ರಿಗೆ. ಈಗ ಹಂಗಿಲ್ಲ. ಈಗ ಇವತ್ತೇನು ವಾಜಪೇಯಿ ಪ್ರಧಾನಮಂತ್ರಿ ಆದ್ಮೇಲೆ ಏನು ಸೈನಿಕರಿಗೆ, ಮೋದಿ ಪ್ರಧಾನಮಂತ್ರಿ ಆದ್ಮೇಲೆ ಸೈನಿಕರಿಗೆ ಏನೋ ಒಂದು ದೊಡ್ಡ ಗೌರವ ಬಂದಿದೆ. ದೀಪಾವಳಿ ಆಚರಣೆ ಮೋದಿ ಅಲ್ಲೇ ಮಾಡ್ತಾರ, ಆ ಬಾರ್ಡರ್ದಾಗ ಮಾಡ್ತಾರ, ಸೈನಿಕರೊಂದಿಗೆ ಮಾಡ್ತಾರೆ, ಹಬ್ಬ ಅಲ್ಲಿ ಆಚರಣೆ ಮಾಡ್ತಾರ. ಅವ್ರಿಗೆ ಎಷ್ಟು ಖುಷಿ ಆಗ್ತದೆ ಸೈನಿಕರಿಗೆಲ್ಲ, ನಮ್ಮ ನಮ್ ಕಡೆ ದೇಶ ಐತಲ್ಲ, ದೇಶದ ಪ್ರಧಾನಮಂತ್ರಿ ನಮ್ ನೋಡ್ತಾ ಇಲ್ಲ ಅನ್ನುವಂತ ಅಭಿಮಾನ ಹೆಮ್ಮೆಯಿಂದ ಅವ್ರು ಹೋರಾಟ ಮಾಡ್ತಾರೆ. ಅದಕ್ಕಾಗಿ ಯುದ್ಧ ಅದು ಸಾಮಾನ್ಯ ಅಲ್ಲ. ಒಬ್ಬ ನಾವಿಲ್ಲಿ ಕೂತು ಏನಾದ್ರು ಹೇಳ್ಬಹುದು, ಅಲ್ಲಿ ಮಾತ್ರ ನೀರ ಊಟ ಸರಿಯಾಗಿಲ್ಲದೆ ಅವ್ರ ದೇಶಕ್ಕೆ ಹೋರಾಟ ಮಾಡ್ತಕ್ಕಂಥ ಸೈನಿಕರು ಹತ್ತೊಂಬತ್ತು ವರ್ಷ ಸಂಜೀವ ಸಂಜೀವ್ ದೇಶಕ್ಕಾಗಿ ದುಡಿದು ಇವತ್ತು ಈ ಭೂಮಿ ಬಂದಿದ್ದ. ನಿರೂಪಣೆ ಮಂಡಳಿ ಹೇಳಿದ್ರೆ ಜನನೀ ಜನ್ಮಭೂಮಿಚ ಸ್ವರ್ಗಾದಪಿ ಗರೀಯಸಿ ಅಂತೆ. ಹಡದ ತಾಯಿ ಮತ್ತು ಹುಟ್ಟಿದ ನೆಲ ಸ್ವರ್ಗಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅಂತ ಭೂಮಿಗೆ ಆತ ಇವತ್ತು ಆಗಮಿಸಿರ್ತಕ್ಕಂಥದ್ದು ಬಹಳಷ್ಟು ಹೆಮ್ಮೆ, ದೇಶ ಮಾಡಿ ಬಂದಿರತಕ್ಕಂಥದ್ದು ಹೆಮ್ಮೆ. ಇವತ್ತು ಅವ್ರ ಟೊಪ್ಪಿಗೆ ಅವ್ರ ಟೊಪ್ಪಿಗೆ ತೆಗೆದು ಅವ್ರ ಅಪ್ಪಗೆ ಹಾಕಿದ್ರು ಸೆಲ್ಯೂಟ್ ಮಾಡಿ. ನಮ್ಮ ಅವ್ರು ಬಂದಾರ ಬರು ಸರ್ ಸರ್ ನಿಪ್ಪಾಣಿ ನಿಪ್ಪಾಣಿ ಅಲ್ರಿ, ತೆಲಸಂಗದವ್ರು ಬಂದಾರ, ಮತ್ತೊಬ್ರು ಬೆರಾಡ್ ಅಂತ ಬಂದಾರ ನೋಡಿ. ಅವ್ರ ಅದನ್ನ ಮಾಡ್ಸಿ ಪೆರೇಡ್ ಮಾಡಿಸಿ ಅವ್ರಿಗೆ ಟೊಪ್ಪಿಗೆ ಹಾಕ್ಸಿ ಗೌರವವನ್ನು ಸಲ್ಲಿಸ್ತಕ್ಕಂಥದ್ದು. ಅಂದ್ರೆ ತಂದೆ ತಾಯಿಗಳು ದೊಡ್ಡ ತ್ಯಾಗ ಮಾಡಿರ್ತಾರ, ಶಾಲೆ ಕಲಿಸಿ ದೊಡ್ಡವ್ರು ಮಾಡಿ ದೇಶಕ್ಕಾಗಿ ಕೊಡ್ತಕ್ಕಂಥ ಐತಲ್ಲ, ಅದು ಸಾಮಾನ್ಯ ಅಲ್ಲ. ಅವರು ಹತ್ತೊಂಬತ್ತು ವರ್ಷ. ಆಮೇಲೆ ಮೊನ್ನೆ ಒಬ್ರು ನಿನ್ನೆ ನಿನ್ನೆ ಮೊನ್ನೆ ಒಬ್ರು ಬಂದಿಲ್ಲಿ ಕರಗಾವದವ್ರು ಪಾಟ್ ನಮ್ಮ ಕಮತೆ ಅಂತೇಳಿ ಮೂವತ್ತು ವರ್ಷ ಮಾಡಿ ಬಂದಾರ, ಅವ್ರದ್ದು ಸ್ವಾಗತ ಮಾಡಿದ್ರು ಮೊನ್ನೆ. ಅಂದ್ರೆ ಈ ರೀತಿಯಾಗಿ ಅವರು ಬಂದಾಗ ಅವ್ವ ಅಪ್ಪ ಅವ್ರು ಜೀವಂತವಾಗಿ ಅವರು ಇದು ಇರುವುದನ್ನು ನೋಡ್ತಾರಲ್ಲ, ಅದು ಬಹಳ ದೊಡ್ಡ ಶಕ್ತಿ. ಅವ್ರನ್ನ ಮಗನ ಸ್ವಾಗತ ಮಾಡ್ತಕ್ಕಂಥ ಐತಲ್ಲ, ಅದು ಬಹಳಷ್ಟು ಶ್ರೇಷ್ಠವಾಗಿರ್ತಕ್ಕಂಥದ್ದು. ಇವತ್ತು ಅವರನ್ನು ಸ್ವಾಗತ ಮಾಡಿದೀವಿ. ಅವರು ಇನ್ನು ಮುಂದೆ ಸಮಾಜ ಸೇವೆ ಇಲ್ಲಿ ತಕ್ಕ ಬರೀ ಅವ್ರು ಬರೀ ದೇಶ ಮಾಡ್ಯಾರ, ಇನ್ನ ಮನಿ ಸೇವೆ ಮಾಡ್ಬೇಕು. ಈ ಹುಡುಗರನ್ನ ಆ ಶಾಲೆ ಕಲಿಸೋದು, ಇಲ್ಲಿ ನೋಡಿ ಸ್ಟೇಜ್ ಮ್ಯಾಗ ಇಬ್ಬರು ಗಂಡ ಹೆಂಡತಿ ಕುಡಿಸ್ಯಾರ ಕುಡಿಸ್ಯಾರ ಕುಂಡಿಸ್ಬೇಕು, ಮತ್ತೆ ಕುಂಡ್ಸಬೇಕು. ಯಾಕಂದ್ರೆ ಅವ್ರ ಅಲ್ಲಿ ಸೇವೆ ಮಾಡಿರ್ತಾರೆ, ಇವ್ರು ಇಲ್ಲಿ ಸೇವೆ ಮಾಡಿರ್ತಾರ. ಅತ್ತೆ ಮಾವನ ಸೇವಾ, ಆಮೇಲೆ ಮಕ್ಕಳ ಸೇವಾ, ಶಾಲೆ ಕಲಿಸೋದು ಅವ್ರದ್ದು ಅರ್ಥ ಕೆಲಸ ಪಾಪ ಗೊತ್ತ ಕಾಣಿಸೋದಿಲ್ಲ ಅಟ್ಟ. ಇವ್ರು ಅಲ್ಲಿ ಸೇವೆ ಮಾಡಿದ್ ಹತ್ತೊಂಬತ್ತು ವರ್ಷ ಕಾಣಿಸ್ತು, ಇಲ್ಲಿ ಇವ್ರು ಮಾಡಿದ್ ಕಾಣಿಸ್ಬೇಕಲ್ಲ, ಅದು ಕಾಣಿಸಾಕ ಇಲ್ಲಿ ಕುಣಿಸಿವ ಅವ್ರು. ಮಗ್ಳು ಅವ್ರು ಯಾಕೆ ಕುಣಿಸಿವ ಅಂದ್ರೆ ಕಾಣ್ಸಾಕ ಏನ್ರಿ ಮದ್ವೆ ಕುಣಿಸಿದ್ ಮತ್ತೆ ಕುಣಿಸ್ಯಾರ ಅಂತ ಹೇಳಕತ್ತಿರ್ಬೇಕಾರೆ ಇದು ಬಹಳ ಇದು ಬಹಳ ಶ್ರೇಷ್ಠ. ಎಷ್ಟು ವರ್ಷ ಮಕ್ಕಳಿಗೆ ಶಿಕ್ಷಣ ಕೊಡೋದಿರ್ಬೋದು, ಅವ್ವ ಅವರ ಅವ್ವ ಅಪ್ಪನ ಸೇವಾ, ಅತ್ತೆ ಮಾವನ ಸೇವಾ ಮಾಡೋದೈತಲ್ಲ, ಆ ಕೆಲಸವನ್ನ ಆ ತಾಯಿ ಮಾಡಿದ್ದಾರೆ. ಅದಕ್ಕಾಗಿ ಅವ್ರಿಗೂ ಅಟ್ಟ ಗೌರವ ಕೊಡುವ ಕೆಲಸವನ್ನ ಈ ಬಂದವರು ಮಾಡ್ಬೇಕು. ದಂಪತಿ ಈಗ ಅವರಿಬ್ರಿಗೂ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕು. ಆ ನಿಟ್ಟಿನೊಳಗ ಇವತ್ತು ಇನ್ನ ಅವ್ರ ಮನೆ ಸೇವೆಯನ್ನ, ಮಕ್ಕಳ ಸೇವೆಯನ್ನ, ಆಮೇಲೆ ಸಮಾಜ ಸೇವೆಯನ್ನ, ಬಂಧು ಬಳಗದ ಪ್ರೀತಿಯನ್ನ ಕಾಣ್ತಕ್ಕಂಥದ್ದು. ತಾಯಿ ಸೇವಾ, ತಾಯಿ ಸೇವಾ ಎಷ್ಟು ಮಾಡಿದ್ರು ಕಡಿಮೆನ. ಮೊನ್ನೆ ಒಬ್ಬ ಮಧ್ಯಪ್ರದೇಶದಾಗ ಏನ್ ಮಾಡ್ಯಾನ ಮತ್ತೆ ನಾಲ್ಕು ತಿಂಗಳಿಂದ ಚರ್ಮ ತೆಗೆದ, ತೊಡಿ ಚರ್ಮ. ನಾವು ಶರಣರ ಇತಿಹಾಸದಾಗ ಹೇಳ್ತಿದ್ದೆವು, ಆ ಯಾರ್ರೀ ಸಮಗ ಹಳೆಯ ಹೆಂಡತಿ ಬಸವಣ್ಣ ಪಾದರಕ್ಷೆ ಮಾಡಿಕೊಟ್ರ ಚರ್ಮ ತೆಗೆದು. ಮಧ್ಯಪ್ರದೇಶದಾಗ ಒಬ್ಬ ಮಗ ಏನ್ ಮಾಡ್ಯಾನ ಅಂದ್ರೆ ತಾಯಿ ಸೇವಾ, ತಾಯಿ ಮಾಡಿದ ಸೇವಾ ಪ್ರತಿಯಾಗಿ ಚರ್ಮದ ಪಾದರಕ್ಷೆ ಮಾಡಿಕೊಡ ತನ್ನ ತೊಡೆ ಚರ್ಮ ತೆಗೆದ. ನಾವು ಪಾದರಕ್ಷೆ ಮಾಡಿಕೊಟ್ಟ ದೊಡ್ಡದಾಗ ಬಿಡ್ಕರೆ. ಆದ್ರೆ ಒಂದ್ ತಿಳ್ಕೊಬೇಕು, ನಮ್ ಮೇ ಚರ್ಮ ತೆಗೆದ ತಾಯಿ ಪಾದರಕ್ಷೆ ಮಾಡಿ ಕೊಟ್ರು ತಾಯಿ ಮಾಡಿರ್ತಕ್ಕಂಥ ಋಣ ಮುಟ್ಸಕ್ ಆಗೋದಿಲ್ಲ ಅನ್ನೋದು ಮತ್ತೆ ನಾವು ನೆನ್ಪಿಟ್ಕೋಬೇಕು. ಅಷ್ಟು ತಾಯಿ ಸೇವಾ ಮಾಡಿರ್ತಾರೆ, ತಂದೆ ಮಕ್ಕಳ ಸೇವೆ ಮಾಡಿರ್ತಾರೆ. ಅದಕ್ಕಾಗಿ ತಾಯಿ ಎಲ್ಲಾರು ಮಕ್ಕೊಂಡು ಮಕ್ಕೋತಾಳ, ಎಲ್ಲಾರು ಮಡಗಿಸಿ ಮಣ್ಕೋತಾಳೆ, ಎಲ್ಲಾರು ಉಣ್ಸಿ ಉಂಡ ಮ್ಯಾಲ ಉಣ್ತಾಳ. ಮೊದ್ಲ ಉಣ್ತಾಳೆ ಯಾರೇ ಎಲ್ಲಿ ಒಂದ್ ಉಣಂಗಿಲ್ಲ, ಮಕ್ಕಳಿಗೆ ಉಣಿಸಿ ಗಂಡಗೆ ಉಣಿಸಿ ಎಲ್ಲಾರು ಉಂಡ ಮ್ಯಾಲ ಉಣಕ್ ಯಾರಂದ್ರ ತಾಯಿ. ಎಲ್ಲಾರು ಮಕ್ಕೊಂಡ ಮ್ಯಾಲ ಮಲಗಾಗಿ ತಾಯಿ.
ಎಲ್ಲಾರು ಏಳಕ್ಕಿಂತ ಮೊದ್ಲು ಹೇಳಕ್ ಯಾರಂದ್ರೆ ತಾಯಿನ ನೋಡ್ಬೇಕ್ರಿ. ಎಲ್ಲಾರ ಮನ್ಯಾಗ ಇದ ಮನ್ಯಾಗ ಅಲ್ಲ, ಎಲ್ಲಾ ಮನ್ಯಾಗ ಹಂಗ. ಅದಕ್ಕೆ ತಾಯಿಗೆ ಈ ಭೂಮಿ ತಾಯಿಯ ಶಕ್ತಿ ಐತೆ ಅಂತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಅಂತಹ ತಾಯಿ ಸೇವೆಯನ್ನ ಇನ್ನು ಮುಂದೆ ನಮ್ಮ ಸಂಜು ಮಾಡ್ಬೇಕು, ತಂದೆ ಸೇವೆಯನ್ನು ಮಾಡ್ಬೇಕು. ಅದಕ್ಕಾಗಿ ಆ ನಿಟ್ಟಿನೊಳಗ ಒಂದು ಅವಕಾಶ ಅವ್ರು ಸಿಕ್ಕಿದೆ ಅನ್ನುವಂತ ಮಾತನ್ನ ಕೂಡ ಹೇಳ್ತಾನೆ. ಮತ್ತೊಬ್ಬ ಮಗನದ ಅವರು ಮಾಡ್ತಾರೆ, ಇವರು ಇನ್ನು ಆ ಸೇವೆಗೆ ಅಣಿ- ಅಣಿಯಾಗಲಿ ಅಂತಕ್ಕಂಥ ಮಾತು ಹೇಳ್ತಾ, ಇಷ್ಟು ವರ್ಷ ದೇಶಕ್ಕೆ ಹೋರಾಟ ಮಾಡಿರ್ತಕ್ಕಂಥವ್ರು ಆ ಭಾರತ ಮಾತೆಯ ಆಶೀರ್ವಾದ ನಿರಂತರವಾಗಿ ಇರ್ಲಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ನಾನು ಅವರಿಗೆ ಶ್ರೀಮಠದಿಂದ ಒಂದು ಗೌರವ ಸಲ್ಲಿಸಿ.
ಅಭಿನಂದಿಸ್ತಾ, ಪುಣ್ಯಾತ್ಮರೇ, ನಿಜವಾಗಿಯೂ ನಾಲ್ಕು ದಿನ ಮನೆ ಬಿಟ್ಟು ಎಲ್ಲರ ಹೊರಗೆ ಹೋಗೋದಂದ್ರ ಎಷ್ಟು ಕಷ್ಟ ಐತೆ ಅನ್ನೋದು ಎಲ್ಲರಿಗೂ ಗೊತ್ತಿರೋದು. ಬರೇ ಒಂದು ವಾರ ಎಲ್ಲರ ಪ್ರವಾಸಕ್ಕೆ ಹೋಗಿದ್ವಿ ಅಂದ್ರ ಯಾವಾಗ ನಮ್ಮ ಊರಿಗೆ ಹೋಗ್ತೀವೋ, ಯಾವಾಗ ನಮ್ಮ ಜಾಗಕ್ಕೆ ಹೋಗ್ತೀವೋ ಅನ್ನಂಗ ಬ್ಯಾಸರ ಬರ್ತೈತಿ. ಪರಸ್ಥಳದೊಳಗಿರೋದು ಅಟ್ಟ ಸರಳಿಲ್ಲ. ಅದು ಹೆಂಡ್ರು ಮಕ್ಕಳು ಪರಿವಾರ ಬಿಟ್ಟು ಹೋಗೋದು ಅದು ಸರಳಿಲ್ಲ. ಈ ದೇಶದೊಳಗೆ ಸನ್ಯಾಸಿಗಳಿಗೆ ಬಿಟ್ರೆ ಹೆಚ್ಚು ಗೌರವ ಯಾರಿಗೆ ಹೋಗ್ತತಂದ್ರೆ ನಮ್ಮ ದೇಶದ ಸೈನಿಕರಿಗೆ. ಯಾಕೆ ಅಂದ್ರೆ ಸನ್ಯಾಸಿಗಳು ಬಿಟ್ಟು ಬಂದಿರ್ತಾರಂತ ಅವ್ರಿಗೆ ಬೆಲೆ ಕೊಡ್ತಾರೆ, ಇವರು ಮನಿಮಾರ ಬಿಟ್ಟು ಹೋಗಿರ್ತಾರಂತ ಬೆಲೆ ಕೊಡ್ತಾರೆ. ನಮ್ಮ ದೇಶದ ತ್ರಿವರ್ಣ ಧ್ವಜದೊಳಗೆ ಕೇಸರಿ, ಬಿಳಿ, ಹಸಿರು, ಮ್ಯಾಲ ಯಾವ ಬಣ್ಣ ಇಟ್ಟಾರಪ್ಪ ಅಂದ್ರೆ ಕೇಸರಿ ಇಟ್ಟಾರ. ಕೇಸರಿ ಅಂದ್ರೆ ತ್ಯಾಗದ ಪ್ರತೀಕ. ತ್ಯಾಗ ಅಂದ್ರೆ ಬಿಡೋದಕ್ಕ ಬಹಳ ಬೆಲೆ ಐತಿ, ಬಿಟ್ಟವರಿಗೆ ಬಹಳ ಬೆಲೆ ಐತಿ. ಏನ್ ಬಿಡೋದು? ಸ್ವಾರ್ಥ ಬಿಡೋದು. ಎಲ್ಲ ನಂದು, ನನ್ಗೆ, ನಂದೇ ಅಹಂಕಾರ ಮಮಕಾರ, ಈ ಸ್ವಾರ್ಥ ಬಿಡೋದಕ್ಕ ತ್ಯಾಗ ಅಂತ ಕರೀತಾರ. ಹಾಗೆ ಸಂಜೀವ್ ಅವರು ಎಲ್ಲ ಬಂಧು ಬಳಗ ಹುಟ್ಟಿದ ಊರು ಬಿಟ್ಟು ದೇಶಕ್ಕಾಗಿ ಹತ್ತೊಂಬತ್ತು ವರ್ಷಗಳ ಪರ್ಯಂತ ತಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಿ ಬಂದಾರೆ. ಇವತ್ತು ಒಂದು ರೀತಿಯಿಂದ ಗೆದ್ದು ಬಂದಂಗೆನೆ ಅವರು. ಏನ್ ಗೆದ್ದು ಬಂದಾರಂದ್ರೆ ಸಾವನ್ನು ಗೆದ್ದು ಬಂದಾರಂತ. ಅದೇನು ಸಣ್ಣ ಮಾತಲ್ಲ. ಯಾವ ಕ್ಷಣಕ್ಕ ಯಾವಾಗ ಯಾವ ರೀತಿಯಿಂದ ದಾಳಿ ಆಗುತ್ತವನ್ನುವಂಥದ್ದು ಗೊತ್ತಾಗೋದಿಲ್ಲ. ತಮ್ಮ ಜೀವವನ್ನ ಅಡ ಇಟ್ಟು, ಪಣ ಇಟ್ಟು ಅದು ಎಲ್ಲ ತ್ಯಾಗ ಮಾಡ್ಬೋದು. ಎಲ್ಲರಿಗಿಂತ ಹೆಚ್ಚಿಗೆ ಪ್ರೀತಿ ಯಾರ ಮೇಲೆ ಇರ್ತತಪ್ಪ ಅಂದ್ರೆ ತಮ್ಮ ಪ್ರಾಣದ ಮೇಲೆ ಇರ್ತೈತಿ. ಹೌದಿಲ್ಲ? ಇಲ್ರಿ, ದುಡ್ಡಿನ ಮೇಲೆ ಇರ್ತತಿ ಅಂತ ಅನ್ಬೋದು. ಮಗಗೆ ಏನಾರ ಸಮಸ್ಯೆ ಬಂದತ್ತಂದ್ರ ನನ್ ದುಡ್ಡೆಲ್ಲ ಖರ್ಚಾಗ್ಲಿ ಕರೆ, ನನ್ನ ಮಗ ಉಳಿಲಿ. ಆ ಮಗನ ಮ್ಯಾಲ ಪ್ರೀತಿ ಐತ್, ಮಗನಿಗಿಂತ ಹೆಚ್ಚು ಹೆಂಡತಿ ಮೇಲೆ ಏನಾರ ಸಮಸ್ಯೆ ಬಂತಂದ್ರ ಆ ಅವ ಉಲ್ಟಾ ಹೊಡೆದ ಮಗ ಅಂದ್ ನೀ ನನ್ನ ಮಗನೇ ಅಲ್ಲಿ ಹೋಗಂತಾನ. ಆದ್ರೆ ಹೆಂಡತಿ ಮೇಲೆ ಬಹಳ ಜೀವ ಇರ್ತಾನ. ಆ ಹೆಂಡತಿನೂ ಒಂದೊಂದ್ ಸಮಯ ಬಂದ್ರೆ ಡಿವೋರ್ಸ್ ಕೊಡ್ತಾನ ಕರೆ, ಹೆಂಡತಿಗಿಂತ ಹೆಚ್ಚು ಜೀವ ತನ್ನ ಮ್ಯಾಲ. ತನ್ನ ಮ್ಯಾಲ ಅಂದ್ರ ಯಾರ ಹೊಡಿಯಾಕ ಬಂದ್ರಂದ್ರ ಅವ ಏನ್ ಮಾಡ್ತಾನಂದ್ರ ಬೆನ್ ಕೊಡ್ತಾನ, ಮುಖ ಮುಚ್ಕೊಂತಾನ. ಅಂದ್ರೆ ತನ್ನ ಶರೀರಕ್ಕಿಂತ ಇಂದ್ರಿಯಗಳ ಮೇಲೆ ಬಹಳ ಪ್ರೀತಿ. ಆ ಇಂದ್ರಿಯಕ್ಕಿಂತನೂ ತನ್ನ ಪ್ರಾಣದ ಮೇಲೆ ಎಷ್ಟು ಪ್ರೀತಿ ಅಂದ್ರ, ನನ್ನ ಕಣ್ಣು ಹೋದ್ರ ಹೋಗ್ಲಿ ಕರೆ ನಾ ಉಳಿಬೇಕಂತ. ಏನೋ ಒಂದು ಸಮಸ್ಯೆ ಆಗಿತ್ತು, ಗ್ಯಾಂಗ್ರಿಂಗ್ ಆಗಿತ್ತು, ಇಲ್ರಿ ನೀವು ಕಾಲ್ ಕಡಿದ್ರೆ ಉಳಿತೀರಿ ಅಂದ್ರ ಆಯ್ತು ಒಂದ್ ಕಾಲ್ ತೆಗೀರಿ ನಾ ಉಳಿವು ಅಂದ್ರೆ ಪ್ರಾಣದ ಮೇಲೆ ಬಹಳ ಪ್ರೀತಿ. ಅಂತ ಪರಮ ಪ್ರಿಯವಾದ ಪ್ರಾಣವನ್ನೇ ಭಾರತ ಮಾತೆ ಸೇವಕ ಇಟ್ಟು ಅಡ ಇಟ್ಟು ಪಣ ಇಟ್ಟು ದುಡಿತಾರಂದ್ರ ಇವತ್ತು ಬೇಲಿ ಐತೆ ಅಂತ ಹೇಳಿ ಹೊಲದಾಗಿನ ಬೆಳಿ ಚೆನ್ನಾಗಿರ್ತಾವ, ಇಲ್ಲ ದನ ಬಂದ್ ಮೇದ್ ಬಿಡ್ತಾವ. ಹಂಗ ನಾವೆಲ್ಲ ಚೆನ್ನಾಗಿದ್ದೀವಿ ಅಂದ್ರ ಬೇಲಿಯಾಗಿ ರಕ್ಷಣಾ ಕವಚವಾಗಿ ಸೈನಿಕರು ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಕಾಯಕತ್ಯಾರ ಅಂತೇಳಿ ನಾವು ಆನಂದವಾಗಿ ಇಲ್ಲಿ ಮಜಾ ಮಾಡ್ಕೊಂತದೇವಿ. ಆದ್ರೆ ನಮ್ಮೆಲ್ಲರ ಸಂತೋಷಕ್ಕೆ ಅವ್ರು ಕಾರಣರಿದ್ದಾರೆ. ಅಂತ ತ್ಯಾಗ ಜೀವಿಗಳು ಆ, ಸಮರ್ಥವಾಗಿ ತಮ್ಮ ಸೇವೆ ಮಾಡಿ ಬಂದಾರೆ. ಅವರಿಗೆ ಭಗವಂತ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಇನ್ನೂ ಉತ್ತರೋತ್ತರವಾಗಿ ಅವ್ರ ಕೀರ್ತಿ ಉಳಿಯುವಂತದ್ದನ್ನ ಅವ್ರಿಗಾಗಲೇ ಮಾಡ್ಯಾರ. ಎರಡ ಉಳಿಯವು ನಮ್ ಜೀವನದೊಳಗ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೀವಿ ನಾವು, ಏನೂ ತಗೊಂಡು ಹೋಗಕ್ ಬರೋಲ್ಲ. ನಮ್ ಪಾಲಿಗೆ ಉಳಿಯೋದು ಎರಡೇ, ಧರ್ಮ ಕೀರ್ತಿ ದ್ವಯಂ ಸ್ಥಿರಂ. ನಮ್ಮ ಎರಡು ಮಾತ್ರ ಕಾಯಿ ಉಳಿ, ಧರ್ಮ ನಾವು ಮಾಡಿದಂತ ಉಪಕಾರ ದಾನ ಧರ್ಮ ಅದು ಉಳಿತತೆ. ಇನ್ನು ಕೀರ್ತಿ, ನಾವು ಮಾಡಿದಂತ ಸತ್ಕಾರ್ಯದ ಕೀರ್ತಿ. ಅವ್ರು ಹೋದ್ರು ಎಷ್ಟೋ ಮಹಾತ್ಮರು ಹುತಾತ್ಮರು ಆಗ್ಯಾರ, ಆದ್ರ ಅವ್ರ ಕೀರ್ತಿ ಇವತ್ತಿಗೂ ಉಳ್ದತಿ, ಉಳ್ದದ್ದು ಎಲ್ಲ ಬಿಟ್ಟು ಹೋಗ್ತಾರ. ಅದು ಒಂದು ಕೀರ್ತಿ ಅವ್ರಿಗೆ ಬರುವಂತದ್ದು. ಆ ಕೀರ್ತಿ ಪಾತ್ರರಾಗಿರುವಂತ ಸಂಜೀವ್ ಅವರಿಗೆ ಭಗವಂತ ಇನ್ನಷ್ಟು ಆಯುಷ್ಯ ಕೊಡ್ಲಿ, ಅವರ ಉಳಿದ ಜೀವನ ಇನ್ನಷ್ಟು ಆನಂದಮಯವಾಗಿ ಕಳೀಲಿ ಅಂತ ತುಂಬ ಹೃದಯದಿಂದ ಹಾರೈಸಿ ಅವರಿಗೂ ನಮ್ಮ ಜೋಡು.
ನಾನು ಎ- ಇದೇನೆ ಡಿಸೆಂಬರ್ ಎರಡು ಸಾವಿರದ ಐದರಲ್ಲಿ ಭರ್ತಿಯಾಗಿ ನಾಸಿಕಲ್ಲಿ ಟ್ರೈನಿಂಗ್ ಮಾಡಿದ್ದೀನಿ. ಆಮೇಲೆ ಅಲ್ಲಿಂದ ಕೋಟಾ, ರಾಜಸ್ಥಾನ್ ಕೋಟಾದಲ್ಲಿ ಫಸ್ಟ್ ಪೋಸ್ಟಿಂಗ್ ಹೋಗಿದ್ದೆ. ಆಮೇಲೆ ಅಲ್ಲಿ ಐದು ವರ್ಷ ಸರ್ವಿಸ್ ಮಾಡಿದೆ. ಆಮೇಲೆ ನೆಕ್ಸ್ಟು ಅಲ್ಲಿಂದ ಅಂಬಾಲ, ಹರಿಯಾಣದಲ್ಲಿ ಪೋಸ್ಟಿಂಗ್ ಹೋದೆ. ಅಲ್ಲಿ ಆರು ವರ್ಷ ಸರ್ವಿಸ್ ಮಾಡಿದೆ. ಅಲ್ಲಿಂದ ನೆಕ್ಸ್ಟು ಸಿಕಂದ್ರಾಬಾದ್ಗೆ ಹೋದೆ. ಅಲ್ಲಿ ಒಂದು ವರ್ಷ ಸರ್ವಿಸ್ ಮುಗಿಸಿದೆ. ಅಲ್ಲಿಂದ ಝಾನ್ಸಿ, ಉತ್ತರ ಪ್ರದೇಶ ಝಾನ್ಸಿಯಲ್ಲಿ ಪೋಸ್ಟಿಂಗ್ ಹೋದೆ. ಅಲ್ಲಿ ಮೂರು ವರ್ಷ ಸರ್ವಿಸ್ ಮಾಡಿದೆ. ಅಲ್ಲಿಂದ ದಿಲ್ಲಿ ಪೋಸ್ಟಿಂಗ್ ಹೋಗಿ ಅಲ್ಲಿ ಮೂರು ವರ್ಷ ಸರ್ವಿಸ್ ಮಾಡಿದೆ.
ಆಮೇಲೆ ದಿಲ್ಲಿದಿಂದ ಒರಿಸ್ಸಾ ಪೋಸ್ಟಿಂಗ್ ಹೋದೆ. ಅಲ್ಲಿ ಒಂದು ವರ್ಷ ಸರ್ವಿಸ್ ಮುಗಿಸಿ ಆಮೇಲೆ ವಾಪಸ್ ಮತ್ತೆ ಅಂಬಾಲಕ್ಕೆ ಪೋಸ್ಟಿಂಗ್ ಬಂದೆ. ಅಲ್ಲಿ ನಾಲ್ಕು ವರ್ಷ ಸರ್ವಿಸ್ ಮಾಡಿದೆ. ಆಮೇಲೆ ಅಲ್ಲಿಂದ ಲಾಸ್ಟ್ಗೆ ನಮ್ಮ ಮತ್ತೆ ನಮ್ಮ ನಮ್ಮ ಟ್ರೈನಿಂಗ್ ಸೆಂಟರ್ ಮತ್ತು ರೆಕಾರ್ಡ್ ಆಫೀಸ್ ಎಲ್ಲ ಒರಿಸ್ಸಾದಲ್ಲಿದೆ, ಅಲ್ಲಿ ಗೋಪಾಲ್ಪುರ ಅಂತ. ಅಲ್ಲಿ ನಮ್ಮ ನನ್ನ ಸರ್ವಿಸ್ ಎಲ್ಲ ಮುಗೀತು. ಎಲ್ಲ ಡಾಕ್ಯುಮೆಂಟೇಶನ್ ಮಾಡಿಕೊಂಡು ಈಗ ಇವತ್ತು ಆ, ನಾನು ಮನೆಗೆ.
ಯಾವ ಯಾವ ರೆಜಿಮೆಂಟ್ಸ್?
ನಮ್ಮದು four zero five light area regiment ಅಂತ.
ಹಾಂ, ಎಷ್ಟು ವರ್ಷ ಮಾಡಿದ್ರಿ?
ಹತ್ತೊಂಬತ್ತು ವರ್ಷ ಸರ್ವಿಸ್ ಮಾಡಿದ್ದೀನಿ.
ಹಾಂ, ಇವಾಗ ರಿಟೈರ್ಮೆಂಟ್ ಆಗಿ ಬರ್ತಾ ಇದ್ರಿ ಮನೆಗೆ, ಏನು ಅನಿಸ್ತಾ ಇದೆ ನಿಮ್ಗೆ?
ಏನು ಖುಷಿ ಅನಿಸ್ತಾ ಇದೆ ಸರ್.
ಹಾಂ, ಹ್ಞೂ, ಇನ್ನು ಮುಂದೆ ಏನು ಮಾಡೋರಂತೆ?
ಇನ್ನು ಏನು ತಂದೆ ಸಾಹೇಬ್ ಸೇವೆ ಸೇವೆ ಮಾಡ್ಬೇಕಂತ.
ತುಂಬಾ ಖುಷಿ ಆಗ್ತದೆ ಸರ್. ಎಲ್ಲರಿಗೂ ಧನ್ಯವಾದಗಳು.
Sanjeev Shankar Huddar ಅವರ ದಂಪತಿಗಳಿಗೂ ಸಹಿತ ವೇದಿಕೆ ಕಡೆಗೆ ಬರಬೇಕೆಂದು ಅವರಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಮುಗಿತ ನಿಮ್ಮದನ್ನ ಹದ್ನಾಲ್ಕು ಜಾಗ ಬದಲಿ ಮಾಡಿದ್ರ ಅಲ್ಲೇ ಇದನ್ನ ಮಾಡಿದ್ವಲ್ಲ. ಹಾ, ನೆಕ್ಸ್ಟ್.
ಈಗ ಕಾಲ ದೇಶಕ್ಕೋಸ್ಕರ ಬಂಧು ಬಳಗದವರನ್ನ ಸುಖವನ್ನ ತೊರೆದು ನಿಷ್ಠೆಯಿಂದ ತಾಯಿ ಭಾರತಾಂಬೆಯನ್ನು ಸೇವೆ ಸ್ವಗ್ರಾಮ ಬಸವನಾಳಗಡ್ಡೆ ಗ್ರಾಮಕ ಶ್ರೀ ಚರಮೂರ್ತಿ ಮಹಾಸ್ವಾಮಿ ಈ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಬೇಕೆಂದು ಕೋರ್ತಾ ಇದ್ದೀನಿ. ಉದ್ದೇಶಿಸಿ ನಮ್ಮ ಪೂಜ್ಯ ಶ್ರೀ ಚಿದ್ಗಾನಂದ ಮಹಾಸ್ವಾಮಿ ಕಾರ್ಯಕ್ರಮ ಉದ್ದೇಶಿಸಿ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಬೇಕೆಂದು ಅವರಲ್ಲಿ ಇದ್ದೀನಿ.
ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ದೇಶ ಸೇವೆಯೇ ಸೇವೆ ಎನ್ನುವಂಥ ಭಾವದಿಂದ ಗಳ ಸುದೀರ್ಘವಾದಂಥ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿ ನಿವೃತ್ತ Sanjeev Huddar ಪಾವನ ಸಾನ್ನಿಧ್ಯ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಸ್ವರೂಪಿ.
ಬರ್ಲಿ ಜೋರಾದ ಚಪ್ಪಾಳೆ.
ಮುಂದೆ
ಮುಂದಿನ ನಿವೃತ್ತಿ ಜೀವನ ಸುಖಮಯವಾಗಿರ್ಲಿ.
ಮುಂದೆ ನೋಡ್ರಿ ಮ್ಯಾಗ.
ಬರ್ಲಿ ಜೋರಾದ ಚಪ್ಪಾಳೆ.
ಅವ್ರನ್ನೂ ತಳಗ್ ಬಿಟ್ಟಿದ್ರಿ, ಅವ್ರನ್ನೂ ತಳಗ್ ತಳಗ್ ಬಿಡಿದ್ರಿ. ನೀವು ಈ ಕಡೆ ಬರ್ರಿ. ಒಂದ್ ಕಡೆ ನೋಡ್ರಿ, ಮುಂದೆ ನೋಡ್ರಿ, ಮುಂದೆ. ಏನ ಅಲ್ಲಿ ಯಾರೋ ಒಬ್ರು ನಿಲ್ಸ, ಈ ಕಡೆ ಇಳಿ ಅಂತ ಹೇಳಿ, ಹಿಂಗೆ ಇಳಿ ಅಂತ ಅಲ್ಲೂ ಇಳಿ, ಹಂಗೆ ಹೇಳ್ತಾರ ಅವ್ರು. ಏನ ಅಲ್ಲಿ ಯಾರು ನಿಲ್ಸ ಹಂಗೆ ಕೈ ಕೊಡಿ ಸರ್. ಮುಂದೆ ಈ ಕಡೆ, ನಿಮ್ಮ ಮುಂದೆ ಅಲ್ಲಿ ನಿಮ್ಮ ಮೊಬೈಲ್
ಆ, ನೋಡ್ರಿ ಈ ಕಡೆ.
ಮುಂದೆ ನೋಡ್ರಿ.
ಮುಂದ್ ನೋಡ್ರಿ.
ನಿಮ್ಮ ಮುಖ ಕಾಣಂಗಿಲ್ಲ, ಅದು ಗುಚ್ಚ. ನಮ್ಗೆ ಮುಂದೆ ನೋಡ್ರಿ ಈ ಕಡೆ. ಏ ಕೆಳಗೆ ಕೊಡು ಸಂಜು.
ಈ ಕಡೆ ಬರ್ರಿ ಸರ್. ಅದು ಕೊಟ್ಬಿಡ್ರಿ, ಅಲ್ಲಿ ಹಿಂದೆ ಬರ್ರಿ.
ಹಾ, ನೋ ಮುನ್
ಹ್ಞೂ ಸರ್.
काढाव फोटो बाबाजीचा.
ಕೈ ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ. ನಿಮ್ಮ ಒಳಗೆ ಆತು. ಮುಂದೆ ನೋಡ್ರಿ.
ಅಣ್ಣ ಬಗಲ್.
ಯಾವ ಕೆಲಸ ಬಂದ್ಬಿಡು ಸರಿ.
ಯಾವ ಮಗನ ಎರಡು ಮೂರು ಎರಡು ಮೂರು ನಿಂದ ಒಂದೊಂದು ಎಲ್ಲಿ ಕೆಲಸ ಹೋಗಿ ಮತ್ತೆ ಬರಕಂತ ಕೆಲಸ. ಎರಡು ಮೂರು ಎರಡು ಮೂರು.